ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ನಾವು ತಿನ್ನುವ ಆಹಾರ ಎಷ್ಟು ಮುಖ್ಯನೋ ಆಹಾರವನ್ನು ಬೇಯಿಸುವ ಪಾತ್ರೆಗಳು ಕೂಡ ಅಷ್ಟೇ ಮುಖ್ಯ ಆಗಿರುತ್ತೆ. ಅಲ್ಯೂಮಿನಿಯಂ ನಾನ್ ಸ್ಟಿಕ್ನಲ್ಲಿ ಅಡುಗೆ ಮಾಡೋದ್ರಿಂದ ಅನೇಕ ಕಾಯಿಲೆಗಳು ಬರ್ತಾ ಇದೆ. ಆದ್ದರಿಂದ ಆದಷ್ಟು ಸ್ಟೀಲ್ ಅಥವಾ ಹಿತ್ತಾಳೆ ಪಾತ್ರೆಗಳನ್ನ ಉಪಯೋಗಿಸ್ಬೇಕು ಅಂತ ಹಿರಿಯರು ಹೇಳ್ತಾ ಇರ್ತಾರೆ. ಸುಮಾರು 30 ವರ್ಷಗಳ ಹಿಂದೆ ಹಿತ್ತಾಳೆ ಪಾತ್ರೆ ಅಡುಗೆ ಮಾಡ್ತಾ ಇದ್ದಿದ್ದು. ನಂತರ ಅಲ್ಯೂಮಿನಿಯಂ ಪಾತ್ರೆಗಳು ಬಂತು, ಅಲ್ಯೂಮಿನಿಯಂ ಕಡಾಯಿಗಳು ಬಂತು, ಹಾಗೆ ನಾನ್ ಸ್ಟಿಕ್ ದೋಸಾ ತವಗಳು ಬಂತು, ನಾನ್ ಸ್ಟಿಕ್ ಬಿರಿಯಾನಿ ಪಾಟ್ಗಳು ಬಂತು. ಅವೆಲ್ಲ ತುಂಬ ಕಾಲ ಉಳಿಲಿಲ್ಲ. ಏನಕ್ಕಂದರೆ ನಾನ್ ಸ್ಟಿಕ್ ಹಾಗೂ ಅಲ್ಯೂಮಿನಿಯಮಲ್ಲಿ ಅಡುಗೆ ಮಾಡೋದ್ರಿಂದ ಆರೋಗ್ಯದ ಸಮಸ್ಯೆಗಳು ತುಂಬಾ ಉಂಟಾಯಿತು. ಆದ್ದರಿಂದ ಇವಾಗ ಎಲ್ಲರೂ ಸ್ಟೀಲ್ ಅಥವಾ ಹಿತ್ತಾಳೆ ಅಥವಾ ಕಂಚಲ್ಲಿ ಅಡುಗೆ ಮಾಡ್ತಾ ಇದ್ದಾರೆ. ವೀಕ್ಷಕರೇ, ನೀವೇನಾದರೂ ಹಿತ್ತಾಳೆ ಅಥವಾ ಕಂಚಿನ ಪದಾರ್ಥಗಳನ್ನ ತೊಗೊಳ್ಬೇಕು ಅಂತಿದ್ರೆ ಗೀತಾ ಮೆಟಲ್ಸ್ಗೆ ವಿಸಿಟ್ ಮಾಡಿ. ಈ ಶಾಪ್ ಲೊಕೇಟ್ ಆಗೋದು ಮಲ್ಲೇಶ್ವರಂ 8th ಕ್ರಾಸಲ್ಲಿ. ಫುಲ್ ಅಡ್ರೆಸ್, ಫೋನ್ ನಂಬರ್ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಚೆಕ್ ಮಾಡಿ. ಇವತ್ತಿನ ವಿಡಿಯೋದಲ್ಲಿ ಅಡುಗೆ ಮಾಡೋದಕ್ಕೆ ಹಿತ್ತಾಳೆ ಪಾತ್ರೆಗಳನ್ನ ತೋರಿಸ್ತಾರೆ. ಪೂಜಾ ನೋಡಿದ್ವಿ, ಇವಾಗ ಕಿಚನ್ ನೋಡೋಣ ಸರ್.
ಹಾಂ, ನೋಡಿ ಮೇಡಮ್, ಇದು ನೋಡಿ.
ಹಾ, ಕೊಳಗಗಳೆಲ್ಲ
ಈ ಥರ ಫುಲ್ ಸೆಟ್ ಬರುತ್ತೆ.
ಹ್ಮ್ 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 ಓಕೆ, ಎಲ್ಲ ಕಲೆ ಆಗಿದೆಯಾ ಅದೆಲ್ಲ?
ಸಪ್ರೇಟ್ ಸಪ್ರೇಟ್ ತಗೋಬೋದು. ಇದೆಲ್ಲ ಬಂದು IC sheet ಇದು.
ಹ್ಮ್ ಹ್ಮ್
IC sheet ಅಂದರೆ ನಿಮಗೆ ಫುಲ್ ಶೈನಿಂಗ್ ಬರೋದು, ಒಳಗಡೆ ಕಲಾಯಿ ಹಾಕಿರೋದು.
ಹಾ ಸರ್, ಇದು ಎಷ್ಟು ವರ್ಷಕ್ಕೆ ಕಲೆ ಹಾಕೊಳ್ಬೋದು?
ಅಡಿಗೆ ಮಾಡೋದಕ್ಕೆ ರೆಡಿ.
ಇದನ್ನ ಹಾಕ್ಬೇಕಾಗತ್ತೆ?
ಇದು ನಿಮಗೆ ಕಂಟಿನ್ಯೂ ಯೂಸ್ ಮಾಡಿದ್ರೆ 2 ವರ್ಷ ಬರುತ್ತೆ.
2 ವರ್ಷ ಬರುತ್ತೆ.
ಆಮೇಲೆ ನಾವೇ ಬೇಕಂದ್ರೆ ಮಾಡಿಕೊಡ್ತೀವಿ.
ಹಾ ಸರ್, ಅದ್ರಲ್ಲಿ ಬೇರೆ ತರನು ಸಿಗುತ್ತೆ.
ನೋಡಿ, ಈ ಥರ ಚಿಕ್ಕ ಚಿಕ್ಕ ಹೈಟ್ ಕಡಿಮೆ ಇರೋದು.
ಹಾ, ಪಾತ್ರೆ ತರನು ಸಿಗುತ್ತೆ. ಹ್ಮ್ ಓಕೆ.
ಆಮೇಲೆ ನಿಮಗೆ ಅದರಲ್ಲಿ ಇದು ಒಂದು ಪ್ಯಾಟರ್ನ್ ಬಂದಿದೆ ಇದು.
ಹ್ಮ್ ಓ, ಬೌಲ್ ತರನು ಬಂದಿದೆ.
ನೋಡಿ.
ಇದೆಲ್ಲ ಡೈರೆಕ್ಟ್ ಸ್ಟವ್ ಮೇಲೆ ಇಡ್ಬೋದಾ?
ಹಾಂ, ಡೈರೆಕ್ಟ್ ಆಗಿರ್ಬೋದು.
ಹಾ, ಓಕೆ ಸರ್, ಇದೆಲ್ಲ ಪೀಸ್ ಲೆಕ್ಕನೇ ಅಲ್ವಾ?
ಹೌದು, ಇದು 1600 ಬರುತ್ತೆ ದೊಡ್ಡದು.
ಏನ್ ಪೀಸ್? ಹ್ಮ್
ಎಲ್ಲ ಬಂದು 800, 700 ಆ ಥರ.
ಓಕೆ
ಇದು ನೋಡಿ, ಇದು 800, 700.
ಓಕೆ,
ಇದರಲ್ಲಿ ನಿಮಗೆ 10 ಸೈಜ್ಗಳು ಸಿಗುತ್ತೆ.
10 ಸೈಜ್ ಸಿಗುತ್ತೆ. ಓಕೆ, ಎಲ್ಲಾನು ಚೆನ್ನಾಗಿದೆ ನೋಡಿ
ಅದು ಬಿಟ್ಟರೆ ಇದು ನೋಡಿ,
ಸರ್.
ಇದು ಬಂದು ಅರಕನ್ ಚಟ್ಟಿ ಅಂತ ಹೇಳೋದು.
ಇದ್ಯಾವ ಸರ್ವಿಂಗ್ ಇದೆಲ್ಲ? ಹಾ, ಇದೆಲ್ಲ ಸರ್ವ್ ಮಾಡೋದಿಕ್ಕ? ಸರ್ವ್ ಮಾಡೋದಿಕ್ಕೆ ಇದೆಲ್ಲ ಅಡುಗೆ ಮಾಡ್ಬೋದಾ?
ಹೌದು, ಇಲ್ಲ ಇದು ಅಡಿಗೆ ಮಾಡ್ಬೋದು, ಸರ್ವ್ ಮಾಡ್ಬೋದು.
ಓಕೆ.
ಪೂಜೆಗೆ ಇಡು, ಪ್ರಸಾದಕ್ಕೆ ಇಡ್ತಾರೆ.
ಹಾ ಹಾ, ನೋಡಿ ಪೂಜಾ ಹೌದು, ಚೆನ್ನಾಗಿದೆ ಅದು. ಹೌದು.
ಇದೆಲ್ಲ ಬಂದು ನಿಮಗೆ ತಮಿಳ್ನಾಡಿಂದ ಬರೋದು ಇದು.
ಹ್ಮ್ ಹಾ, ಓಕೆ.
ಕುಂಭಕೋಣಂದು ಎಲ್ಲ ಇದರಲ್ಲಿ ಹಾಕಿರ್ತಾರೆ ನೋಡಿ, ಕುಂಭಕೋಣಂ ಅಂತ ಹಾಕಿರ್ತಾರೆ ನೋಡಿ, ಇದು ಈ ತರ, ಇದು ಕಳ್ಳ ಇಲ್ಲದೆ ಇರೋದು.
ಹ್ಮ್ ಹಾ ಹಾ ಹಾ, ಇದೆಲ್ಲ ಸರ್ವಿಂಗಿಗೆ ಚೆನ್ನಾಗಿರುತ್ತೆ
ಅದು ಬಿಟ್ರೆ ನಿಮಗೆ ಹೌದು, ಇದರ ತವ.
ಸರ್. ಇದು ತವಾನ? ಇದು ದೋಸೆ ತವಾನ? ಹಾ, ಸೊ ಹಿತ್ತಾಳೆನಲ್ಲಿ ತವಾ ಕೂಡ ಬಂದ್ಬಿಟ್ಟಿದೆ ನೋಡಿ, ಎಷ್ಟು ಚೆನ್ನಾಗಿದೆ ಇದು.
ಇದು ದೋಸೆ ತವ, ಇದರಲ್ಲಿ ರೋಟಿ ತವ ಇದೆ.
ಹ್ಮ್ ರೋಟಿ ತವಾನು ಸಿಗತ್ತಾ?
ಇದರಲ್ಲಿ ತುಂಬಾ ತವಾಗಳೇ ತುಂಬಾ ವೆರೈಟಿ ಇದೆ.
ಹಾ ಹಾ, ಇದು
ಇದು
ಹ್ಮ್
ಅದೊಂದೇನ ಇರೋದು
ಸರ್, ರೋಟಿ ತವಾ ತೋರಿಸಿ
ರೋಟಿ ತವ ಬಂದು ಒಂದು ನಿಮಿಷ.
ಸರ್. ಏನ್ ಪ್ರೈಸ್ ಆಗತ್ತೆ ಇದು
ಇದು ನೋಡಿ, ಇದು ರೋಟಿ ತವ.
ರೋಟಿ ತವಾ? ಸರ್, ಇದು ಏನ್ ಪ್ರೈಸ್ ಆಗ್ಬೋದು ರೋಟಿ ತವಾ?
ಇದು 25.
ಓಕೆ,
ಇದೆಲ್ಲ ಒನ್ ಟೈಮ್ ತಗೊಂಡ್ರೆ ನೆಕ್ಸ್ಟ್ ಜನರೇಷನ್ ಯೂಸ್ ಮಾಡ್ಬೋದು.
ಹೌದು, ನೋಡಿ ಎಷ್ಟು ಚೆನ್ನಾಗಿದೆ ರೋಟಿ ತವಾ ಎಲ್ಲ, ಚಪಾತಿ ರೋಟಿಗೆಲ್ಲ ಯೂಸ್ ಆಗುತ್ತೆ.
ಇನ್ನೊಂದು ಹೆಲ್ತ್ ವೈಸ್ ನಿಮಗೆ ಒಳ್ಳೇದು.
ಹೌದು.
ಬ್ರಾಸ್ ಬಂದು ಸ್ಟೀಲ್ಗಿಂತ ಹೆಲ್ತ್ ವೈಸ್ ಒಳ್ಳೇದು. ಇದರಲ್ಲಿ ನಿಮಗೆ ಇನ್ನೂ ತುಂಬಾ ಇದೆ ಇಲ್ಲಿ. ಇದರೆಲ್ಲ ಬಂದು ತುಂಬಾ ಭಾರ ಇದೆ.
ದಪ್ಪ ತಳದೆಲ್ಲ ಇದೆ ಅನ್ಸುತ್ತಲ್ಲ?
ನಾವು ಕ್ಯಾಸ್ಟ್ ಐರನ್ ಎಷ್ಟು ಭಾರ ಬರುತ್ತೆ, ಆ ತರದಲ್ಲೇ ನಿಮಗೆ ಬ್ರಾಸ್ನಲ್ಲಿ ಇದೆ.
ಹಾ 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 ಓಕೆ ಓಕೆ
ಇದು ನಿಮಗೆ 6,000 ಆಗುತ್ತೆ.
ಹಾ ಹಾ
ಇದು ಫಸ್ಟ್ ನೀವು ನೋಡ್ಬೇಕು, ಆವಾಗಲೇ ನಿಮ್ಗೆ ಗೊತ್ತಾಗುತ್ತೆ.
ಇದಂತೂ 4 ಜನರೇಷನ್ ಆದ್ರೂ ಹಾಳಾಗೋದಿಲ್ಲ ಅನ್ಸುತ್ತೆ ಇದೆಲ್ಲ.
ಇದೆಲ್ಲ ಯಾವಾಗಲೂ ಎಲ್ಲ ಎತ್ತು ನೋಡಿ.
ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ. ಹಾ ಅಪ್ಪ, ನನ್ಗೆ ಇಟ್ಕೊಳಕ್ಕೆ ಆಗಲ್ಲ ಬಿಡಿ ಸರ್, ತುಂಬಾ ವೇಟ್ ಇದೆ. ಎಷ್ಟು ವೇಟ್ ಇದೆ ನೋಡಿ, ಎಷ್ಟು ಚೆನ್ನಾಗಿದೆ ಸರ್. ಇದೆಲ್ಲ ಪ್ಯೂರ್ ಹಿತ್ತಾಳೆದೆ ನೋಡಿ, ಎಷ್ಟು ಚೆನ್ನಾಗಿದೆ ನೋಡಿ.
ಪ್ಯೂರ್ ಇದು ನೋಡಿ, ಇದೆಲ್ಲ ಬಂದು ಈ ಪ್ಯಾಟರ್ನ್ ಎಲ್ಲೂ ಸಿಕ್ಕಲ್ಲ ನಿಮಗೆ.
ಹೌದು, ಇದೆಲ್ಲ ಸ್ಟೀಲಲ್ಲಿ ನೋಡಿರ್ತಿದ್ವಿ.
ಇದು ತುಂಬಾ ಚೆನ್ನಾಗಿರುತ್ತೆ ಪ್ಯಾಟರ್ನ್.
ಹಾ ಸರ್, ಅದ್ರಲ್ಲಿ ಸೈಜಸ್ ಕೂಡ ಸಿಗುತ್ತಲ್ಲ?
ಸಿಗುತ್ತೆ.
ಓಕೆ.
ಇದು ನೋಡಿ, ಇದೆಲ್ಲ ಬಂದು ಅಡುಗೆ ಮಾಡೋದು ಪಾತ್ರೆಗಳು. ಇದು ಎಲ್ಲ ನೋಡಿರ್ತೀರಾ, ಇಷ್ಟು ವೈಟ್ ನೀವು ಎಲ್ಲೂ ನೋಡೋಕ್ಕಾಗಲ್ಲ.
ಹೌದು, ತುಂಬಾನೇ ವೇಟ್ ಇದೆ.
ಇಲ್ಲಿ ನೋಡಿ,
ತಳ ಸಿಯೋದಿಲ್ಲ ಇದೆಲ್ಲ. ಡೈರೆಕ್ಟ್ ಆಗಿ ಅಡುಗೆ ಮಾಡ್ಬೋದು, ಸಾಂಬಾರ್ ಮಾಡ್ಬೋದು.
ಇದು ಬಂದು ಒಂದೊಂದು
ಹಾ
ಇದರಲ್ಲಿ ನಿಮಗೆ 20-25 ಸೈಜ್ ಬರುತ್ತೆ.
ಹಾ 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 ಎಷ್ಟು ವೇಟ್ ಇದೆ ನೋಡಿ ಇದೆಲ್ಲ.
ಅದು ಎತ್ತು ನೋಡಿ ನಿಮಗೆ. ಇದು ಹ್ಯಾಮರ್ ಡಿಸೈನ್.
ಹಾ ಓಕೆ ನೋಡಿ, ಹ್ಯಾಮರ್ ಡಿಸೈನ್ ಇರುವಂತ ಪಾತ್ರೆಗಳು.
ಇದೆಲ್ಲ ಹ್ಯಾಂಡ್ ಮೇಕ್, ಇದು ಮಿಷಿನ್ ಯಾವುದಿಲ್ಲ, ಎಲ್ಲ ಹ್ಯಾಂಡ್ ಮೇಡ್.
ಹ್ಯಾಂಡ್ ಎಲ್ಲ ಹ್ಯಾಂಡ್ ಮೇಡ್ ಇದೆಲ್ಲ. ಎಲ್ಲ ಹ್ಯಾಮರ್ ಡಿಸೈನ್ ಇದೆಲ್ಲ ನೀವು ಸ್ಟೀಲಲ್ಲಿ ನೋಡಿರ್ತೀರಾ.
ಮೇಡಮ್ ಇದು ನೋಡಿ, ಇದೆಲ್ಲ ಕಡಾಯಿ.
ಕಡಾಯಿ. ಹ್ಮ್ ಹ್ಮ್ ಹ್ಮ್
ಕಡಾಯಿನಲ್ಲಿ ನಿಮಗೆ ಎಷ್ಟು ಚಿಕ್ಕದಕ್ಕಿಂತ ತುಂಬಾ ದೊಡ್ಡದವರೆಗೆ ಇದೆ ಕಡಾಯಿ.
ಹ್ಮ್ ಸರ್, ಇದು ಕೂಡ ಕಲೆ ಹಾಕಿದಿರಲ್ಲ?
ಇದು ಹಾಕಿದೆ, ಕಡಾಯಿ ಹಾಕಿರೋದು ಇದೆ, ಹಾಕದೆ ಇಲ್ದಿರೋದು ಇದೆ.
ಹಾ ನೋಡಿ ಎಷ್ಟು ಚೆನ್ನಾಗಿದೆ ಇದು, ತುಂಬಾ ವೇಟ್ ಇದೆ
ಇಲ್ಲಿ ನೋಡಿ ಎಷ್ಟು ದೊಡ್ಡದು ಸಿಗುತ್ತೆ ನಿಮಗೆ.
ಸರ್. ಇವಾಗ ಹಾಕ್ತದ್ರಲ್ಲಿ ಅಡುಗೆ ಮಾಡ್ಬೋದಾ? ಕಲೆ ಹಾಕಿಲ್ಲ ಅಂದ್ರೆ ಅಡುಗೆ ಮಾಡ್ಬೋದಾ?
ಸ್ವೀಟು, ಅನ್ನ ಅದೆಲ್ಲ ಮಾಡ್ಬೋದು. ಮಸಾಲ ಐಟಮ್ ಮಾತ್ರ ಮಾಡಬಾರ್ದು.
ಹುಳಿ ಬೀಳಬಾರ್ದು. ಹಾ, ಹುಳಿ ಬೀಳಬಾರ್ದು ಅಷ್ಟೇ, ಹುಳಿ ಖಾರ ಬೀಳಬಾರ್ದು. ನೋಡಿ ಎಷ್ಟು ಚೆನ್ನಾಗಿದೆ ಕಡಾಯಿ ಇದೆಲ್ಲ.
ಇದು ನೋಡಿ, ಇದರಲ್ಲಿ 3 ಪೀಸ್ ಸೆಟ್ ಬರುತ್ತೆ.
ಓಕೆ.
ಇದು ನೋಡಿ ಕಾಫಿ ಫಿಲ್ಟರ್. ಕಾಫಿ ಫಿಲ್ಟರ್ ನಮ್ಮ ಹತ್ರ ತುಂಬಾ ವಿಶೇಷವಾದ್ದು, ಎಲ್ಲ ಬಂದು ಅಷ್ಟು ಚೆನ್ನಾಗಿರುತ್ತೆ.
ಹಾ,
ಇದು ಕಾಫಿ ಫಿಲ್ಟರ್ ಚಿಕ್ಕದು.
ಚಿಕ್ಕದಾಗುತ್ತೆ. ಸೊ ಒಂದ್ 2 ಕಪ್ ಇಡ್ಸತ್ತೆ ಇದ್ರಲ್ಲಿ.
ಒಬ್ಬರಿಗೆ ಇಬ್ಬರಿಗೆ ಮಾತ್ರನೇ ಇದು. ಇದು ಇಲ್ಲಿಂದ ಇಷ್ಟು ದೊಡ್ಡದವರೆಗೆ ಸಿಗುತ್ತೆ ನಿಮ್ಗೆ.
ಹಾ ನೋಡಿ ಎಷ್ಟು ಚೆನ್ನಾಗಿದೆ ಕಾಫಿ ಫಿಲ್ಟರ್ಸ್ ಎಲ್ಲ. ಸರ್ ಏನ್ ಪ್ರೈಸ್ ಆಗುತ್ತೆ ಸರ್ ಚಿಕ್ಕದು?
ಚಿಕ್ಕದು ನಿಮ್ಗೆ ಇದರಲ್ಲಿ ಇರುತ್ತೆ ನೋಡಿ ಮೇಡಮ್, 720 ಬರುತ್ತೆ.
720. ಓಕೆ.
ಇದು ನೋಡಿ, ಇದು ದೊಡ್ಡದು.
ಸೊ ಇದೆಲ್ಲ ಪ್ಯೂರ್ ಹಿತ್ತಾಳೆ ಸಾಮಾನ್ಯ ಇವ್ರು ತೋರಿಸ್ತಿರೋದೆಲ್ಲ ತುಂಬಾನೇ ಚೆನ್ನಾಗಿದೆ ನೋಡಿ ಇದೆಲ್ಲ.
ಇದನ್ನು ನೋಡಿ, ಕಾರ್ವಿಂಗ್ ನೋಡಿ.
ಸೊ ಅದರಲ್ಲಿ ಹ್ಯಾಮರ್ ಡಿಸೈನ್ ಕೂಡ ಸಿಗುತ್ತೆ ಕಾಫಿ ಫಿಲ್ಟರ್ ಅಲ್ಲಿ.
ಹ್ಯಾಮರು ಸಿಗುತ್ತೆ. ಇದು ಹ್ಯಾಮರ್, ಇದು ದೊಡ್ಡದು.
ಓಕೆ,
ಒಂದು 5-6 ಜನ ಇರೋ ಮನೆಗೆ ಯೂಸ್ ಆಗುತ್ತೆ ಇದು.
ಬೇಕಾಗತ್ತೆ. ಹ್ಮ್ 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 ಓಕೆ ನೋಡಿ ಎಷ್ಟು ಚೆನ್ನಾಗಿದೆ ಇದೆಲ್ಲ. ಸೊ ಪ್ಲೈನ್ ಕೂಡ ಸಿಗತ್ತಲ್ಲ?
ನಮ್ಮ ಹತ್ರ ಕಾಫಿ ಫಿಲ್ಟರ್ನಲ್ಲಿ ಒಂದು 20 ಸೈಜ್ಗಳಿದೆ.
ಸೊ ನಾವು ಕೆಲವೊಂದು ಅಂಗಡಿಲಿ 1, 2 ಅಥವಾ 4 ನೋಡಿರ್ತೀವಿ, ಇವ್ರ ಹತ್ರ 20 ವೆರೈಟಿ ಸಿಗ್ತಾ ಇದೆ.
ಎಲ್ಲ ಟೋಪು, ಬಕೆಟು, ಈ ದೇವಸ್ಥಾನ ಪೂಜೆಗೆ ಯೂಸ್ ಮಾಡೋದಕ್ಕೆ ಬಕೆಟು, ಇದೆಲ್ಲ ಅಂಡಿ.
ಓಕೆ.
ಇದು ನೋಡಿ, ಇದು ಮರ. ಇವಾಗ ದೀಪಾವಳಿಗೆ ನೋಂಬೆಲ್ಲ ತಗೊಳ್ಳೋದಕ್ಕೆ ಯೂಸ್ ಮಾಡೋದು ಮರ.
ಮರ ಕೂಡ ಸಿಗತ್ ನೋಡಿ, ಹಿತ್ತಾಳೆ ಮರ ಕೂಡ ಇವ್ರ ಶಾಪಲ್ಲಿ ಸಿಗ್ತಾ ಇದೆ.
ಇದೆಲ್ಲ ಪೂಜೆಗೆ ಯೂಸ್ ಮಾಡೋದು.
ಸರ್, ಇದೆಲ್ಲ ಅಡಿಗೆ ಮನೆಗ?
ಅಡಿಗೆ ಮನೆಗೆ ಯೂಸ್ ಮಾಡ್ಬೋದು.
ಅದ್ ಕೊಡಿ ಸರ್, ಪೂಜೆ ಕೊಡಿ, ಚೆನ್ನಾಗಿದೆ ಇದು.
ಇದೆಲ್ಲ ಪೂಜೆಗೆ.
ಇದು ಸೈಜಸ್ ಕೂಡ ಸಿಗುತ್ತಾ? ಒಂದೇ ಸೈಜಾ?
ಇದರಲ್ಲಿ 3 ಸೈಜ್ ಸಿಗುತ್ತೆ.
ಸರ್, ಏನ್ ಮಾಡ್ತಾರೆ ಸರ್ ಇದು ಪೂಜೆಗೆ ಅಂತಂದ್ರೆ? ದೇವ್ರು ಇಡ್ತಾರೆ ಇದನ್ನೆಲ್ಲ?
ಇದು ನೋಂಬೆಲ್ಲ ತಗೋತಾರೆ ದೀಪಾವಳಿಗೆ, ಅದೆಲ್ಲ ಯೂಸ್ ಮಾಡೋದು.
ಓಕೆ ಓಕೆ.
ಇದು ಕೆಲವು ಐಟಮ್ಗಳು ಪೂಜೆಗೆ ತುಂಬಾ ಇಂಪಾರ್ಟೆಂಟ್.
ಹೌದು ಸರ್.
ನೋಡಿ, ಇದು ಜಲಡಿ. ಈ ಜಲಡಿನಲ್ಲಿ ನಿಮಗೆ ಇದು ಫಂಕ್ಷನ್ಗೆಲ್ಲ ನೀರೆಲ್ಲ ಹಾಕೋದಕ್ಕೆ, ದೇವರಿಗೆ ಅಭಿಷೇಕ ಮಾಡೋದಕ್ಕೆ, ಮದುವೆಯಲ್ಲಿ ಇದು ಮಾಡೋದಕ್ಕೆ ಯೂಸ್ ಮಾಡ್ತಾರೆ.
ಸೊ ಇದೇನ್ ಪ್ರೈಸ್ ಆಗ್ಬೋದು ಸರ್ ಈ ಜರಡಿ ಎಲ್ಲ?
ಇದು ನಿಮಗೆ 1190.
ಓಕೆ.
ಇದು ನೀವು ನಿಮ್ಮಿಂದ ಬರೋರಿಗೆ, ಯೂಟ್ಯೂಬ್ ನೋಡಿ ಬರೋರಿಗೆ 10% ಡಿಸ್ಕೌಂಟ್ ಇದೆ ಇದರಲ್ಲಿ.
ಡಿಸ್ಕೌಂಟ್ ಕೂಡ ಕೊಡ್ತಾರೆ.
ಇದು ಆನ್ಲೈನ್ ನಲ್ಲಿ ನೀವು ವಿಡಿಯೋ ಕಾಲ್ ಮಾಡಿನೂ ಆರ್ಡರ್ ಮಾಡ್ಬೋದು.
Okay okay.
ನಮ್ಮ ಸ್ಟಾಫ್ ಎಲ್ಲ ತೋರಿಸ್ತಾರೆ. ಪೇಮೆಂಟ್ ಮಾಡಿದ್ರೆ ಡೋರ್ ಫ್ರೀ ಡೆಲಿವರಿ.
ಓಕೆ okay.
ಎಲ್ಲಿದ್ರು ನಿಮಗೆ free shipping.
Throughout India ಅವರು Free shipping ಕೂಡ ಕೊಡ್ತಾ ಇದ್ದಾರೆ sir. COD system, cash on ಡೆಲಿವರಿನ?
ಹಾ ಹಾ ಅಮೌಂಟ್ ಫಸ್ಟು ಫೋನ್ ಪೇ, ಗೂಗಲ್ ಪೇ ಮಾಡಿದ ಮೇಲೆ ಇಲ್ಲಿಂದ ಹೋಗೋದು.
ಪೇಮೆಂಟ್ ಮಾಡಿ. Okay okay.
ಇದು ನೋಡಿ,
ನೋಡಿ, ಇದು ನೋಡಿ ಚೆನ್ನಾಗಿದೆ. ಇದು ಟೋಪ್ಸ್ ಎಲ್ಲ ತುಂಬಾನೇ ಚೆನ್ನಾಗಿದೆ, ತುಂಬಾ ಹೆವಿ ಇದೆ.
ಇದು ತುಂಬಾ ಹೆವಿ. ಇದು ಬಂದು ನಿಮಗೆ ಮುಚ್ಚಳ ಜೊತೆ ಬರುತ್ತೆ ಇದು.
ಹಾ ಹಾ ವಿತ್ ಲಿಡ್ ಕೂಡ ಸಿಗುತ್ತೆ.
ಇದರಲ್ಲಿ ಸೆಟ್ ಬರುತ್ತೆ, 3 ಪೀಸ್ ಸೆಟ್ ಬರುತ್ತೆ ಇದರಲ್ಲಿ. ಇದು ನೋಡಿ, ಇದನ್ನು ಬಂದು ಹೊಸದು, ಇಲ್ಲೂ ಸಿಗಲ್ಲ ಇಲ್ಲೆಲ್ಲ ಇದು.
ನೋಡಿ, ಆ ಕಂಠ ಎಷ್ಟು ದೊಡ್ಡದು ಕೊಟ್ಟಿದ್ದಾರೆ ನೋಡಿ, ಇದೆಲ್ಲ ಚೆನ್ನಾಗಿದೆ ಇದೆಲ್ಲ.
ಎಲ್ಲ ತಮಿಳ್ನಾಡು ಐಟಮ್ ಇದು.
ಸರ್, ಇದು ಡೈರೆಕ್ಟ್ ಸ್ಟವ್ ಮೇಲೆ ಇಡ್ಬೋದಾ?
ಮೈನ್ ಬಂದು ಶೀಟ್, ಬ್ರಾಸ್ ಶೀಟ್ ಬಂದು ಪ್ಯೂರ್ ಶೀಟ್ ಇದು.
ಓಕೆ.
ಪ್ಯೂರ್ ಶೀಟ್ ತಗೊಂಡು ಮಾಡೋದು. ನೀವು ಕೆಲವು ಅಂಗಡಿಯಲ್ಲಿ ನೋಡಿದ್ರೆ ನೀವು ಹಳೆ ಹಿತ್ತಲೆ ಮೆಲ್ಟ್ ಮಾಡಿ ಮಾಡೋದೆಲ್ಲ ನಿಮ್ಗೆ ಬಾಳ್ಕೆ ಬರಲ್ಲ.
ಮೆಲ್ಟ್ ಮಾಡಿ. ಓಕೆ ಓಕೆ.
ಇದು ಪ್ಯೂರ್ ಶೀಟ್ ಇದು. ಇದರಲ್ಲಿ 4 ಸೈಜ್ ಬರುತ್ತೆ.
ಇದು ಕೂಡ ಹ್ಯಾಮರ್ ಡಿಸೈನ್ ಇದೆ. ಇದು ಕಂಠ ನೋಡಿ ಎಷ್ಟು ದೊಡ್ಡದಿದೆ ನಿಮ್ಗೆ, ಸಾಂಬಾರ್ ಮಾಡೋಕ್ಕೆಲ್ಲ ಚೆನ್ನಾಗಿರುತ್ತಲ್ಲ ಇದು.
ಎಲ್ಲದಕ್ಕೂ ಯೂಸ್ ಆಗುತ್ತೆ ಮೇಡಮ್. ಇದೆಲ್ಲ ನೋಡಿ, ಇದೆಲ್ಲ ಬಿರಿಯಾನಿ ಅಂಡಿ ಹೇಳ್ತಾರೆ ಹೆಸರು.
ಹಾ ಹಾ
ಇದೆಲ್ಲನೂ ನಿಮಗೆ ಫುಲ್ ಹೆವಿ.
ಫುಲ್ ಹೆವಿ ಇದೆ ಇದೆಲ್ಲ.
ನೋಡಿ, ಹಿಂಗ್ ಬರುತ್ತೆ,
ಓಕೆ
ಹಿಂಗ್ ಬರುತ್ತೆ.
ನೋಡಿ, ಚೆನ್ನಾಗಿ ತುಂಬಾ ಹೆವಿ ಇದೆ.
ಇದರಲ್ಲಿ ನಿಮಗೆ 4 ಸೈಜ್ ಬರುತ್ತೆ.
ಓಕೆ, ಇದು ದೊಡ್ಡ ಸೈಜಾ ಮೀಡಿಯಂ ಸೈಜಾ?
4 ಕೆಜಿ 3 ಕೆಜಿ ಅನ್ನ ಮಾಡೋ ತರ ಬರುತ್ತೆ.
ಓಕೆ ಸರ್, ಅದೆಲ್ಲ ಚೆಂಬುಗಳ ಕೆಳಗಡೆ ಇರೋದೆಲ್ಲ
ಯಾವುದು?
ಚಿಕ್ಕ ಚಿಕ್ಕದೆಲ್ಲ?
ಇದೆಲ್ಲ ಕೂಜ ಅಂತ ಹೇಳೋದು.
ಸೊ ಅವಾಗೆಲ್ಲ ರೈಲ್ ಚೆಂಬು ಅಂತ ಹೇಳ್ತಲ್ಲ, ಆ ಥರ ಅಲ್ವಾ?
ಅದು ರೈಲ್ ಸಂಭವ ಹೋಯ್ತು ಇವಾಗ. ಇವಾಗ ಇದು ಕೂಜ, ದೇವ್ರದ್ದು ಪ್ರಸಾದ, ಕಾಶಿ ತೀರ್ಥ ಇದೆಲ್ಲ ತಗೊಂಡ್ ಬರೋದಕ್ಕೆ, ಗಂಗಾಜಲ್ ಆ ತರ ತಗೊಂಡ್ ಬರೋದಕ್ಕೆ ಯೂಸ್ ಮಾಡ್ತಾರೆ.
ಓಕೆ.
ಸೊ ಅದರಲ್ಲೇ ತುಂಬಾನೇ ಸೈಜಸ್ ಇದೆ.
ಅದರಲ್ಲಿ 3-4 ಸೈಜ್ ಇದೆ ಮೇಡಮ್. ಇದೆಲ್ಲ ನೋಡಿ, ಇದೆಲ್ಲ ಬಂದು ಸ್ಪೆಷಲ್ ಆಗಿ ರೆಡಿ ಮಾಡಿ ಬಂದಿರೋ ಐಟಮು ನೋಡಿ. ಇದು ಮುಚ್ಚಳ ಜೊತೆ ಬರುತ್ತೆ.
ಸೊ ಡಿಸೈನ್ಸ್ ಎಲ್ಲ ತುಂಬಾ ಚೆನ್ನಾಗಿ ಮಾಡಿದ್ದಾರೆ.
ಇದು ನೋಡಿ, ಹಿಂಗ್ ಬರುತ್ತೆ.
ಸೊ ಇದು ಕುಕ್ ಅಂಡ್ ಸರ್ವ್ ಅಲ್ಲ?
ಹೌದು, ಕುಕ್ ಮಾಡ್ಬೋದು. ಇದು ಕುಕ್ ಮಾಡೋದಕ್ಕೆ ಬರೋದು.
ಸೊ ಅದ್ರಲ್ಲಿ ಚಿಕ್ಕ ಚಿಕ್ಕ ಸೈಜ್ ಕೂಡ ಸಿಗುತ್ತೆ ಪಕ್ಕದಲ್ಲೆಲ್ಲ ಇದೆ.
ಇದರಲ್ಲಿ 3 ಸೈಜ್ ಬರುತ್ತೆ ನೋಡಿ. ಇದು 1, 2, 3 ಸೈಜ್ ಬರುತ್ತೆ ಇದರಲ್ಲಿ. ಇನ್ನು ನಿಮ್ಗೆ
ಸರ್ ಮೇಲ್ಗಡೆದೆಲ್ಲ ದೊಡ್ಡ ದೊಡ್ಡ ಪಾತ್ರೆಗಳು.
ಇದೆಲ್ಲ ಬಂದು ಇದನ್ನು ಅಡಿಗೆ ಮಾಡೋದೇ ಇದು. ಈ ತರ.
ಓಕೆ.
ಇದರಲ್ಲಿ ಸೆಟ್ ಸೆಟ್ ಬರುತ್ತೆ ನಿಮ್ಗೆ.
ಸರ್ ಏನು ಅದು ಬ್ಲಾಕ್ ಇದೆ ಬಾಟಮ್ ಎಲ್ಲ?
ಅದು ಕೆಳಗಡೆ ಇಲ್ಲಿ ಒಂದು ಅಡಿಗೆ ಮಾಡೋದಕ್ಕೋಸ್ಕರ ಇದು ಏನು ಪಾಲಿಶ್ ಹಾಕಲ್ಲ ಇದು. ಇದು ಪ್ಯೂರ್ ಬ್ರಾಸ್ ಇದು.
ಓಕೆ.
ಇದೆಲ್ಲ ಬಫಿಂಗ್ ಮಾಡಿರೋದು ನಿಮ್ಗೆ ಇದು. ಯಾಕಂದ್ರೆ ಇದೆಲ್ಲ ತಮಿಳ್ನಾಡಲ್ಲಿ ಇದರಲ್ಲೇ ಮಾಡೋದು.
ಸೊ ಹೆಲ್ತ್ ವೈಸ್ ತುಂಬಾ ಒಳ್ಳೇದು ಅಂತ ಅವ್ರೆಲ್ಲ ಇದನ್ನೇ ಯೂಸ್ ಮಾಡ್ತಾರೆ.
ಇದೆಲ್ಲ ನೋಡಿ, ಇದೆಲ್ಲ ಸ್ಪೂನ್ಗಳು,
ಬ್ರಾಸ್ ಸ್ಪೂನ್ ಕೂಡ ಸಿಗತ್ತೆ ಇವ್ರ ಶಾಪಲ್ಲೆಲ್ಲಾನು.
ಬ್ರಾಸ್ ಸ್ಪೂನ್ಗಳು ಇದು ನಿಮಗೆ ಗಟ್ಟಿನೂ ಇರುತ್ತೆ, ನೋಡೋದಕ್ಕೂ ಚೆನ್ನಾಗಿರುತ್ತೆ.
ನೋಡಿ ಎಷ್ಟು ಚೆನ್ನಾಗಿದೆ ಇದೆಲ್ಲ. ಸರ್ ಎಷ್ಟು ಸರ್ ಅದು ಸಿಂಗಲ್ ಪೀಸು?
ನಿಮಗೆ 120 ಹತ್ರ ಬರುತ್ತೆ.
120. ಸೊ ಫುಲ್ ಡಜನ್ ತಗೊಂಡ್ರೆ ಕಡಿಮೆ ಆಗುತ್ತೆ.
120 ನಿಮಗೆ ಡಿಸ್ಕೌಂಟ್ ಎಲ್ಲ ಮಾಡಿ ಕೊಡ್ಬೋದು. ಇದರಲ್ಲಿ ನಿಮ್ಗೆ ಎಷ್ಟು ಪೀಸ್ ಬೇಕಂದ್ರೆ ಸಿಗುತ್ತೆ. 100 ಪೀಸ್, 200 ಪೀಸ್ ಎಷ್ಟು ಬೇಕಂದ್ರೆ ಸಿಗುತ್ತೆ ಇದರಲ್ಲಿ. ಇದು ನೋಡಿ, ಇದೆಲ್ಲ ಬಂದು ಕಂಚು ಇದು.
ಸರ್ವಿಂಗ್ ಬೌಲ್ ಅದೆಲ್ಲ?
ಇದು ಅಡಿಗೆ ಮಾಡೋದು, ಇದು ಕಂಚು, ಪ್ಯೂರ್ ಕಂಚು.
ಮಾಡ್ಬೋದು. ಪ್ಯೂರ್ ಕಂಚಿದೆ ನೋಡಿ, ಎಷ್ಟು ಚೆನ್ನಾಗಿದೆ ಇದು. ನೋಡಿ, ಸೂಪರ್ ಆಗಿದೆ ಇದೆಲ್ಲ
ಕಂಚು. ಇದರಲ್ಲಿ ನಿಮ್ಗೆ 3-4 ಸೈಜ್ ಸಿಗುತ್ತೆ ಇದರಲ್ಲಿ.
ಓಕೆ. ಸೊ ಮೇಲೆ ಹಿತ್ತಾಳೆ ಚಕ್ಲಿ ಒರಳಿದೆ.
ಚಕ್ಲಿ ಒರಳು ಒಂದು ಈ ತರ ತಿರುಗೋದಿದೆ, ಇದು ಈ ತರ ತಿರುಗೋದು, ಇನ್ನೊಂದು ಪ್ರೆಸ್ ಮಾಡೋದು ಇದೆ.
ಓಕೆ ಸರ್, ಏನ್ ಪ್ರೈಸ್ ಆಗುತ್ತೆ ಸರ್ ಚಕ್ಲಿ ಒರಳೆಲ್ಲ ಸ್ಟಾರ್ಟಿಂಗ್ ಪ್ರೈಸ್?
ಚಕ್ಲಿ ಒರಳು ಬಂದು ನಿಮಗೆ ಇದು 1590 ಬರುತ್ತೆ. ಇದು ದೊಡ್ಡದು. ಚಿಕ್ಕದಂದ್ರೆ ಇನ್ನೂ ಕಡಿಮೆ ಬರುತ್ತೆ. ಚಿಕ್ಕದು 990.
990.
ಇದು 1300.
ಓಕೆ.
ಇದೆಲ್ಲ ಬ್ರಾಂಡೆಡ್ ಐಟಮ್ ಇದು.
ಸರ್ ಅದ್ರಲ್ಲಿ ಬಿಲ್ಲೆಗಳು ಕೂಡ ಸಿಗುತ್ತಾ?
ಬಿಲ್ಲೆಗಳು ಸಿಗುತ್ತೆ.
ಸಿಗುತ್ತೆ.
ಬಿಲ್ಲೆಗಳು ಒಂದೇ ಒಂದು ಮಾತ್ರ ಸಿಗುತ್ತೆ.
ಒಂದಿರುತ್ತಾ?
ಇದು ನೋಡಿ, ಇದೆಲ್ಲ ಬಂದು ಇಡ್ಲಿ ಪಾತ್ರೆ.
ಇಡ್ಲಿ ಮೇಕರ್ ಪಾಟ್ ಅದೆಲ್ಲ. ಸರ್ ಒಳಗಡೆ ಇದಿದೆಯಾ ತಟ್ಟೆಗಳು, ಪ್ಲೇಟ್ಸ್ ಇದೆಯಾ?
ತಟ್ಟೆ ಇದ್ರೇನೆ ಇಡ್ಲಿ ಪಾತ್ರೆ. ಇಡ್ಲಿ ಪಾತ್ರೆಯಲ್ಲಿ ನಿಮ್ಗೆ ಇದು ಹಳೆ ಕಾಲದ ಪಾತ್ರೆ ತರ ಕುಕ್ಕರ್ ಟೈಪ್ ಇದೆ ನಮ್ಮ ಹತ್ರ.
ವಿಸಿಲ್ ಬರುತ್ತೆ.
ಇದೆಲ್ಲ ಬಂದು ಹಳೆ ಟೈಪ್. ಮತ್ತೆ ಹಳೆ ಟೈಪ್ ಇದ್ರೂ ಇದರಲ್ಲಿ ಬರೋ ಟೇಸ್ಟ್ ಬಂದು ನಮ್ಮ ಕುಕ್ಕರ್ ನಲ್ಲಿ ಬರೋಲ್ಲ.
ಹೌದು ಹೆಲ್ತ್ ವೈಸ್ ತುಂಬಾ ಒಳ್ಳೇದು ಮೈನ್ ಇವಾಗ.
ಹೌದು. ನೋಡಿ, ಈ ತರ 2 ಪ್ಲೇಟ್ ಬರುತ್ತೆ.
ಬಟ್ಟೆ ಹಾಕಿ ಇಡ್ಲಿ ಹಾಕೋದು. ಹಿತ್ತಲೇನೆ ಇದು ಕಲಾಯಿ ಹಾಕಿರೋದು.
ಹಿಂಗ್ ತೋರಿಸಿ.
ಎಲ್ಲ ಬ್ರಾಸೆ ಇದು.
ಹಿಂಗ್ ತೋರಿಸಿ, ಹಿಂಗ್ ತೋರಿಸಿ, ಹಿಂಗ್ ತೋರಿಸಿ ಸರ್. ಅದು ವಿಡಿಯೋ ಬಂದಿರಲ್ಲ ಅದು. ಹಿಂಗ್ ತೋರಿಸಿ.
ಇದೆಲ್ಲ ಬಂದು ಕಲಾಯಿ ಹಾಕಿರೋದು.
ಓಕೆ, ಸೊ ಇದ್ರಲ್ಲಿ ಬಟ್ಟೆ ಹಾಕ್ಬಿಟ್ಟೆ ಮಾಡ್ಬೇಕು ಇಡ್ಲಿನ.
ಹೌದು, ಇದು ಹೋಲ್ಸ್ ಇದೆ ಅಲ್ಲ, ನಿಮ್ಗೆ ಸಾಫ್ಟ್ ಬರುತ್ತೆ ಇದು ಇಡ್ಲಿ.
ಹ್ಮ್ ಹ್ಮ್ ಹಾ ಹಾ
ನಾರ್ಮಲ್ ಗಿಂತ ಇದು ಸಾಫ್ಟ್ ಬರುತ್ತೆ, ತುಂಬಾ ಚೆನ್ನಾಗಿರುತ್ತೆ ಇದರಲ್ಲೆಲ್ಲ.
ಸೊ ಇಡ್ಲಿ ಮಾಡಕ್ ಬೇರೆ ಟೈಮಲ್ಲಿ ಕೂಡ ನಾವು ಇದನ್ನ ಸಾಂಬಾರು, ರೈಸ್ಗೆಲ್ಲ ಯೂಸ್ ಮಾಡ್ಬೋದು ಈ ಪಾತ್ರೆನ, ಪಾಟನ್ನ.
ಮಾಡ್ಬೋದು.
ಇದನ್ನ ಬೇರೆ ಬೇರೆ ಸೈಜಸ್ ಸಿಗತ್ತೆ.
ಹೌದು ಮೇಡಮ್, ಇದರಲ್ಲಿ ಇವಾಗ 2 ಸೈಜ್ ಇದೆ.
ಓಕೆ.
ಇದೆಲ್ಲ ಬಂದು ಇದರಲ್ಲಿ ರೂಢಿ ಇರೋರು, ಇಂಟ್ರೆಸ್ಟ್ ಇರೋರು ಮಾತ್ರನೇ ಇದು.
ಹೌದು ಸರ್, ರೆಗ್ಯುಲರ್ ಆಗಿ ಯಾರು ತಗೊಳಲ್ಲ, ತುಂಬಾ ಇಂಟ್ರೆಸ್ಟ್ ಇರೋರು ಮಾತ್ರ ತಗೊಳ್ತಾರೆ.
ಇದು ನೋಡಿ, ಇದೆಲ್ಲ ಬಂದು ಇದು ಬಿರಿಯಾನಿ ಅಂಡಿನಲ್ಲಿ
ಸೊ ಬಿರಿಯಾನಿ.
3 ಕೆಜಿ ಅನ್ನ, 2 ಕೆಜಿ, 3 ಕೆಜಿ ಮಾಡೋದು.
ಓಕೆ, ಎಷ್ಟು ದೊಡ್ಡ ದೊಡ್ಡ ಅಂಡೆಗಳು ಕೂಡ ಸಿಗತ್ತೆ. ಬಿರಿಯಾನಿ ಪಾಟ್ಸ್ ಇದೆ ಇದೆಲ್ಲ.
ನೋಡಿ, ಸೈಜ್ಗಳು ಬಂದು ಇಷ್ಟು ದೊಡ್ಡ ಬರುತ್ತೆ.
ಎಷ್ಟು ದೊಡ್ಡದಿದೆ ನೋಡಿ.
ಇದು ವಿತ್ ಮುಚ್ಚಳ.
ಓಕೆ,
ಇದೆಲ್ಲ ಬಂದು ಸ್ಟೋರೇಜ್ ಬಾಕ್ಸ್ಗಳು ನಿಮ್ಗೆ ತುಂಬಾ ವೆರೈಟಿ ಬರುತ್ತೆ ಸ್ಟೋರೇಜ್ ಬಾಕ್ಸ್ಗಳು.
ಸರ್, ಎಷ್ಟು ಗ್ರಾಮಿಂದ ಸಿಗುತ್ತೆ ಸ್ಟೋರೇಜ್ ಬಾಕ್ಸಸ್ ಅಲ್ಲಿ ಸೈಜ್?
ಇದು ನೋಡಿ, ಇದು ತಮಿಳ್ನಾಡು ಐಟಮ್ ಇದು.
ಪೊಂಗಲ್ ಹಂಡಿ.
ಪೊಂಗಲ್ಗೆ ಅಡಿಗೆ ಮಾಡೋದಕ್ಕೆಲ್ಲ ಯೂಸ್ ಆಗುತ್ತೆ.
ಸಾಂಬಾರಿಗೆ, ಪೊಂಗಲ್ಗೆ, ಮುದ್ದೆ ಮಾಡೋದಕ್ಕೆ ಕೂಡ ಈ ಪಾತ್ರೆ ಚೆನ್ನಾಗಿರತ್ತೆ ನೋಡಿ.
4 ಸೈಜ್ ಇದು.
ಹಾ ಹಾ 4 ಸೈಜ್ ಸಿಗತ್ತೆ ಇದರಲ್ಲಿ.
ಅದು ಕೆಳಗಡೆ, ಅದು ಮೇಲ್ಗಡೆ ಕೊಡಿ,
ಇಟ್ಕೊಳ್ಳಿ ನೀವೇ.
ಈ ತರ 3-4 ಸೈಜ್ ಸಿಗುತ್ತೆ.
ಓಕೆ. ಸರ್, ಸ್ಟಾರ್ಟಿಂಗ್ ಪ್ರೈಸ್ ಚಿಕ್ಕದೇನೋ ಏನ್ ಪ್ರೈಸ್ ಆಗ್ಬೋದು?
ಚಿಕ್ಕದು ಬಂದು ನಿಮ್ಗೆ 1220 ಆಗುತ್ತೆ.
ಓಕೆ.
ನಿಮ್ಗೆ ಇದು ಬಂದು ಕೇರಳ ಅವ್ರದ್ದು ಅಲ್ಲಿ ಯೂಸ್ ಮಾಡ್ತಾರೆ. ಇದು ಬಂದು ಪಾಯಾಸ ಉರುಳಿ ಅಂತ ಹೇಳೋದು. ಪಾಯಾಸ ಉರುಳಿ ಕೇರಳದಲ್ಲೆಲ್ಲ ದೇವಸ್ಥಾನದ ಮನೆಯಲ್ಲೆಲ್ಲ ಹಿಂಗೆ ಯೂಸ್ ಮಾಡೋದು. ಇದು ತುಂಬಾ ಗಟ್ಟಿ ಇದು.
ಏನ್ ಸರ್ ಇದು?
ಪಾಯಾಸ ಉರುಳಿ ಅಡಿಗೆ ಮಾಡೋದಕ್ಕೆ ಎಲ್ಲ ಕಂಚ ಐಟಮ್ ಇದು.
ಏನ್ ಮಾಡ್ತಾರೆ? ಹಾ ಹಾ ಇದೆಲ್ಲ ಡೈರೆಕ್ಟ್ ಆಗಿ ಸ್ಟವ್ ಮೇಲೆ ಇಡ್ತಾರೆ.
ಹೌದು, ಇದು ನೋಡಿ ಪಾಯಾಸ. ಇದೆಲ್ಲ ನಿಮ್ಗೆ ಎತ್ತೋದಕ್ಕಾಗಲ್ಲ ನಿಮ್ಮ ಹತ್ರ.
ಹೌದು.
ಎತ್ ನೋಡಿ,
ಸೊ ಅದಕ್ಕೆ ದೇವಸ್ಥಾನಗಳಲ್ಲಿ ಜಾಸ್ತಿ ಯೂಸ್ ಮಾಡ್ತಾರೆ ಅಥವಾ ತುಂಬಾ.
ಇದೆಲ್ಲ ಬಂದು 100 ವರ್ಷ ಯೂಸ್ ಮಾಡ್ತಾರೆ, ಏನಾಗಲ್ಲ.
ಹೌದು ಹೌದು, ನೋಡಿ ಇಟ್ಕೊಳಕ್ಕೆ ಆಗ್ತಾ ಅಷ್ಟು ವೆಯ್ಟ್ ಇದೆ ಇದು.
ಇದು ಪಾಯಾಸ ಮುರುಳಿ ಅಂತ ಹೇಳೋದು ಇದು. ಇದರಲ್ಲಿ ನಮ್ಮ ಹತ್ರ ಸೈಜ್ಗಳು ಸಿಗುತ್ತೆ. ಇಲ್ಲಿ ನೋಡಿ, ಈ ತರ ಡಬ್ಬಗಳು ನಿಮ್ಗೆ 2 ಕೆಜಿಯಿಂದ 30 ಕೆಜಿ ಸ್ಟೋರೇಜ್ ಮಾಡೋ ತರ ಡಬ್ಬ ಇದೆ ನಮ್ಮ ಹತ್ರ.
ಓ, ಅದು ಬಂದ್ಬಿಟ್ಟಿದೆ ಇವಾಗ. ನೋಡಿ ಎಷ್ಟು ಚೆನ್ನಾಗಿದೆ ಇದು ಡಬ್ಬಗಳೆಲ್ಲ. ಸೊ 30 ಕೆಜಿ ಇಡ್ಸತ್ತಿದು.
30 ಕೆಜಿ ವರೆಗೆ ಇದೆ. 2 ಕೆಜಿಯಿಂದ 2, 5, 10 ಆ ತರ 30 ಕೆಜಿ ಇಡೋ ತರ ಐಟಮ್ ಇದೆ ನಮ್ಮ ಹತ್ರ ಇದೆ.
ಓಕೆ. ಸ್ಟೋರೇಜ್ ಕಂಟೈನರ್ಸ್ ತುಂಬಾನೇ ವೆರೈಟೀಸ್ ಇದೆ ನೋಡಿ, ಅದೆಲ್ಲ ಸ್ಟೋರೇಜ್ ಕಂಟೈನರ್ಸ್ ಇದೆ. ಸೊ ಶಾಪ್ಗೆ ವಿಸಿಟ್ ಮಾಡಿದ್ರೆ ಎಲ್ಲಾನು ಹತ್ರದಿಂದ ನೋಡ್ಬೋದು.
ಇನ್ನು ನಿಮಗೆ ಈ ತರ ಅಂಡ ನೀರೆಲ್ಲ ಹಾಕಿಡೋದಕ್ಕೆ ಈ ತರ ಅಂಡ ಸಿಗುತ್ತೆ.
ಓಕೆ.
ಇದು ನೋಡಿ, ಇದು ಮಸಾಲಾ ಡಬ್ಬ. ಮಸಾಲಾ ಡಬ್ಬದಲ್ಲಿ ನಮಗೆ ತುಂಬಾ ವೆರೈಟಿಗಳಿದೆ ಮಸಾಲ ಡಬ್ಬಲ್ಲಿ.
ಓಕೆ.
ಸೈಜ್ ಬಂದು 6 ಇಂಚು, 7, 8, 9, 10, 12 ಇಂಚುವರೆಗೆ ಇದೆ ಮಸಾಲೆ ಡಬ್ಬಿ.
ಇದೆಲ್ಲ ಪ್ಯೂರ್ ಹಿತ್ತಾಳೆದು.
ಹೌದು.
ಸರ್, ಆ ಚಿಕ್ಕದು ತೋರಿಸಿ ಸರ್, ಚೆನ್ನಾಗಿದೆ ಅದು.
ಚಿಕ್ಕದು ಬಂದು
ಇದೇ ಬೇಸಿಕ್ ಸೈಜ್ ಅಲ್ಲ? ನೋಡಿ ಎಷ್ಟು ಚೆನ್ನಾಗಿದೆ ಇದು.
ಬೇರೆ ಚಿಕ್ಕ ಚಿಕ್ಕ ಐಟಮ್ಗಳು ಇದರಲ್ಲಿ ಹಾಕಿಡ್ಬೋದು.
ಓಕೆ ಸರ್, ಏನ್ ಪ್ರೈಸ್ ಆಗುತ್ತೆ ಸರ್ ಚಿಕ್ಕದು?
ಇದು ಚಿಕ್ಕದು ನಿಮಗೆ 1320 ಆಗುತ್ತೆ.
ಓಕೆ, ಸೊ 10% ಡಿಸ್ಕೌಂಟ್ ಕೂಡ ಸಿಗುತ್ತೆ.
ಇದೆಲ್ಲ ದೊಡ್ಡದು ಇದು. ಐದಾರು ಜನ ಇರೋರಿಗೆ ಇದಾಗುತ್ತೆ.
ಇದೆಲ್ಲ 7 ಕಪ್ಸ್ ಬರುತ್ತೆ.
ಇದರಲ್ಲಿ ನಿಮ್ಗೆ ರೌಂಡ್ ಮಾತ್ರ ಇಲ್ಲ, ಸ್ಕ್ವಯರು, ರೆಕ್ಟಾಂಗಲ್, ಓವಲ್, ಆ ತರ ಎಲ್ಲ ಮಸಾಲ ಬಾಕ್ಸ್ ಇದೆ ನಿಮ್ಮ ಹತ್ರ.
ಎಲ್ಲ ಸಿಗತ್ತಾ? ಓಕೆ.
ಇದು ನೋಡಿ, ಇದು ಬಂದು ಮೂರು ಕೋನ ಇರೋದು.
ಸರ್, ಏನ್ ಬಾಕ್ಸಸ್ ಅದೆಲ್ಲ ಏನದು?
ಇದೆಲ್ಲ ಮಸಾಲಾ ಬಾಕ್ಸ್.
ಮಸಾಲಾ ಬಾಕ್ಸ್ ಏನಾ? ನೋಡಿ, ಟ್ರಯಾಂಗಲ್.
ಒಳಗಡೆ ಎಲ್ಲದರಲ್ಲಿ ನಿಮ್ಗೆ ಇದರಲ್ಲಿ ಸ್ಕ್ವಯರ್ ಇದೆ.
ಸರ್, ಅದು ಟ್ರಯಾಂಗಲ್ ಶೇಪ್ ಓಪನ್ ಮಾಡಿ ಸರ್, ಯಾವ್ದು ಡಿಫ್ರೆಂಟ್ ಆಗಿದೆ ನೋಡೋಣ. ಏನಕ್ಕೆ ನಾವು ಇಷ್ಟು ಇಷ್ಟು ದಿನ ನಾವೆಲ್ಲ ಸ್ಕ್ವೇರು, ರೌಂಡ್ ಆ ಥರದ್ ಮಾತ್ರ ನೋಡಿರ್ತೀವಿ, ಟ್ರಯಾಂಗಲ್ ಸ್ವಲ್ಪ ಕಡಿಮೆ ನೋಡಿರೋದು. ನೋಡಿ, ಎಷ್ಟ್ ಚೆನ್ನಾಗಿದೆ.
ಇದು ಮೂರೇ ಮಾತ್ರ ಬರೋದು.
ಹ್ಮ್ ಹ್ಮ್ ಇದೆಲ್ಲ ಡ್ರೈ ಫ್ರೂಟ್ಸ್ ಹಾಕೋದಕ್ಕೆ ಚೆನ್ನಾಗಿರುತ್ತೆ.
ಇದರಲ್ಲಿ 9 ಬರೋದು ಬಾಕ್ಸ್ ಬರೋದು ಇದೆ.
ಹಾ ಓಕೆ.
ಇದು 6 ಬರೋದು, ಇದೆಲ್ಲ ಬಂದು 9 ಬರೋದು ಇದು.
ಓ, ನೋಡಿ, ಎಷ್ಟ್ ಚೆನ್ನಾಗಿದೆ ಎಲ್ಲ. ಸೊ ಈ ಶಾಪಲ್ಲಿ ಸಿಗುವಂತ ಪ್ರತಿಯೊಂದು ಐಟಮ್ ಯೂನಿಕ್ ಆಗೇ ಇರುತ್ತೆ.
ನೋಡಿ, ಇದು 9.
ಎಲ್ಲ ಹೊಸ ಹೊಸ ಕಲೆಕ್ಷನ್ಸ್ ಇದೆ. 9 ಇದೆ ಇದು.
ಈ 9ರಲ್ಲಿ ನಿಮ್ಗೆ ಸೈಜ್ಗಳು ಸಿಗುತ್ತೆ, ದೊಡ್ಡದು ಚಿಕ್ಕದು ಅಂತ ಇದೆ.
ಸರ್, ಇದು ಕೂಡ ಕಂಟೈನರ್ಸ್ ಏನಾ ಮೇಲ್ಗಡೆ ಇರೋದೆಲ್ಲ?
ಇದೆಲ್ಲ ಬಾಕ್ಸ್. ಇದು 1 ಕೆಜಿ, ಮುಕ್ಕಾಲ್ ಕೆಜಿ ಇದು. ಇದು ಈ ತರ ಬರುತ್ತೆ ಮೇಲ್ಗಡೆ.
ಸರ್, ಒಂದು ಓಪನ್ ಮಾಡಿ ಸರ್, ಯಾವ್ದಾದ್ರು ಒಳಗಡೆ ಯಾವ ತರ ಇದೆ ನೋಡೋಣ.
ನೋಡಿ, ಈ ತರ ಬರುತ್ತೆ. ಇದಕ್ಕೆ ಬಂದ್ರೆ ನಿಮ್ಗೆ ಮೇಲ್ಗಡೆ ಬಂದು ನಾಬ್ ಬರುತ್ತೆ. ನಾಬ್ ಬಂದ್ರೆ ನೋಡಿ, ಈ ತರ ನಾಬ್ ಬರುತ್ತೆ ಮೇಲ್ಗಡೆ, ಹಿಂಗ್ ಬರುತ್ತೆ.
ಓಕೆ.
ಹಿಂಗ್ ಬರುತ್ತೆ. ಇದು ದೊಡ್ಡದಾಗಿ ಬರುತ್ತೆ ಇದರಲ್ಲಿ.
ಓಕೆ.
ಇದು ಬಂದು ಈ ತರ.
ಸೊ 100 ಗ್ರಾಮಿಂದ 25 ಕೆಜಿ ಬಾಕ್ಸ್ ವರೆಗೂ ಸಿಗುತ್ತೆ ಈ ಶಾಪ್.
ಇಲ್ಲ, 100 ಗ್ರಾಮ್ ಚಿಕ್ಕ ಚಿಕ್ಕದು ಬರುತ್ತೆ. ಇದು ಈ ತರ ಸ್ಟೋರೇಜ್ ಬಾಕ್ಸ್ ಒಂದು 1 ಕೆಜಿ, ಮುಕ್ಕಾಲ್ ಕೆಜಿ ಆ ತರ.
ಮುಕ್ಕಾಲ್ ಕೆಜಿ ಬರುತ್ತೆ. ಸರ್, ಅದು ಪಕ್ಕದೇನು ಸರ್? ಅದು ಫ್ಲಾಟ್, ಅದು ಟಿಫನ್ ಬಾಕ್ಸ್ ತರ ಇದೆಯಲ್ಲ, ಇದು ನೋಡಿ ಎಷ್ಟು ಚೆನ್ನಾಗಿದೆ ಇದು. ಇದು ಮಸಾಲ ಡಬ್ಬನಾ?
ಇಲ್ಲ ಇಲ್ಲ, ಸ್ಟೋರೇಜ್ ಯಾವ್ದಾದ್ರು ಐಟಮ್ ಇಡ್ಬೋದು.
ಸೊ ಲಂಚ್ ಬಾಕ್ಸ್ ಕೂಡ ಬಂದಿದೆ ಇದರಲ್ಲಿ.
ಇದೆ, ತುಂಬಾ ಇದೆ. ಲಂಚ್ ಬಾಕ್ಸ್ ನಲ್ಲಿ ಸೈಜ್ಗಳು ಇದೆ. ಇದರಲ್ಲಿ ಇದೆಲ್ಲ ಬಂದು ಡ್ರೈ ಫ್ರೂಟ್ ಬಾಕ್ಸ್.
ನೋಡಿ, ಚೆನ್ನಾಗಿದೆ ಡ್ರೈ ಫ್ರೂಟ್ ಬಾಕ್ಸ್.
ಇದೆಲ್ಲ ಮಸಾಲೆ ಬಾಕ್ಸ್, ಇದೆಲ್ಲ ಪ್ಲೈನ್ ಬಾಕ್ಸ್, ಇದೆಲ್ಲ ಗಿಫ್ಟ್ ಕೊಡೋದಕ್ಕೆ ಪ್ಲೈನ್. ಇದೆಲ್ಲ ಗಿಫ್ಟ್ ಕೊಡೋದಕ್ಕೆ sweet box.
ಹ್ಮ್ ಹ್ಮ್ Sweet boxes. Okay. So ಇನ್ನೇನು ದೀಪಾವಳಿ ಹತ್ರ ಬರ್ತಾ ಇದೆ, ಅದರಿಂದ ಆದಷ್ಟು ಬೇಗ ಈ ಶಾಪ್ ವಿಸಿಟ್ ಮಾಡಿ ಇದೆಲ್ಲ ಬೈ ಮಾಡ್ಬೋದು. ತುಂಬಾನೇ ಚೆನ್ನಾಗಿದೆ ಕಲೆಕ್ಷನ್ಸ್ ಎಲ್ಲ. ಓನ್ ಯೂಸ್ಗೂ ಸಿಗುತ್ತೆ, ಗಿಫ್ಟ್ ಕೊಡೋದಕ್ಕೆ ಕೂಡ ಒಳ್ಳೊಳ್ಳೆ ಕಂಟೈನರ್ ಸಿಗುತ್ತೆ.
ಹ್ಯಾಂಡಲ್ ಇರೋದು ಕೂಡ ಸಿಗುತ್ತಲ್ಲ ಸ್ಟೋರೇಜ್ ಬಾಕ್ಸ್ ಅಲ್ಲಿ?
ಇದರಲ್ಲಿ ನಿಮಗೆ ಕ್ವಾಂಟಿಟಿ ಎಷ್ಟು ಬೇಕಾದ್ರೂ ಸಿಗುತ್ತೆ.
ಅದೆಲ್ಲ ಹ್ಯಾಂಡಲ್ ಇದೆಯಲ್ಲ ಸರ್, ಅದೆಲ್ಲ ಮೇಲ್ಗಡೆ?
ಅದೆಲ್ಲ ಬಂದು ತೂಕ್ ಅಂತ ಹೇಳೋದು.
ಸೊ ಹಾಲ್ ತರೋದಕ್ಕೆ, ಸಂಪಣ ತಗೊಂಡೋಗೋದಕ್ಕೆ, ತಗೊಂಡ್ಬರಕ್ಕೆ ಚೆನ್ನಾಗಿರುತ್ತೆ.
ಇದು ನೋಡಿ, ಇದು ಬಂದು ಕುಬೇರ ಲಕ್ಷ್ಮಿ ಕಾಯಿನ್ಸ್. ಇದು ಕುಬೇರ ಲಕ್ಷ್ಮಿ ಕಾಯಿನ್ಸ್. ಇದರಲ್ಲಿ ನಿಮ್ಗೆ ಒಂದು ಕಡೆ ಕುಬೇರ ಲಕ್ಷ್ಮಿ ಇರುತ್ತೆ, ಕುಬೇರ ಇರುತ್ತಾರೆ, ಒಂದು ಕಡೆ ಲಕ್ಷ್ಮಿ ಇರುತ್ತೆ. ಇದು ದೀಪಾವಳಿಗೆ ಪೂಜೆ ಮಾಡೋದಕ್ಕೆ ಇದು ತುಂಬಾ ವಿಶೇಷವಾದ್ದು ಇದು.
ಶ್ರೇಷ್ಠ ಅಂತ ಹೇಳ್ತಾರಲ್ವ ಸರ್?
ಹೌದು, ಇದು ಬಂದು ಒಂದು ಕಡೆ ಕುಬೇರ ಯಂತ್ರ ಇರುತ್ತೆ, ಒಂದು ಕಡೆ ಕುಬೇರ ಇರುತ್ತೆ.
ಸೊ ಎರಡು ಮೂರು ತರ ಪ್ಯಾಟರ್ನ್ ಇದೆ ಇದರಲ್ಲಿ ಮಿಕ್ಸ್ ಆಗಿದೆ.
ಇದರಲ್ಲಿ ಇದು ನೋಡಿ, ಇದರಲ್ಲಿ ನಮ್ಮ ಈ ತರ 54 54 ಪ್ಯಾಕೆಟ್ ಸಿಗುತ್ತೆ. ಇದು ಸಿಂಗಲ್ ಕೊಡ್ತೀವಿ 12 ರೂಪಾಯಿ ಒಂದು. ಇಲ್ಲ 108 ಬೇಕಾಗಿದ್ರೆ ಅರ್ಚನೆ ಮಾಡೋದಕ್ಕೆ 108 ತಗೊಳ್ತಾರೆ. ಈ ತರ ಇದೆ. ಇದರಲ್ಲಿ ನಿಮ್ಗೆ ಇನ್ನು 2-3 ಪ್ಯಾಟರ್ನ್ ಇದೆ ಇದರಲ್ಲಿ. ಇದು ಬಂದು ತುಂಬಾ ವಿಶೇಷವಾದ ಲಕ್ಷ್ಮೀ ಪೂಜೆಗೆ.
ಫುಲ್ ಬಾಕ್ಸ್ ಬಂಚ್ ತಗೊಂಡ್ರೆ ಎಷ್ಟಾಗುತ್ತೆ?
ಇದು 108 ಮೇಡಮ್, ಇಂಟು 12.
ಓಕೆ, 108 ಇಂಟು 12.
ಇದು ನೋಡಿ, ಇದು ಬಂದು ನಿಮ್ಗೆ ಈ ತರ ಸಿಂಗಲ್ ಸಿಂಗಲ್ ಪ್ಯಾಕೆಟ್ ಬೇಕಾದ್ರೆ ಸಿಗುತ್ತೆ.
ಸೊ ಅದ್ರಲ್ಲಿ ಎಷ್ಟು ಪೀಸ್ ಇರುತ್ತೆ?
54.
54.
ಈ ತರ 108 ಬೇಕಂದ್ರೆ ಎರಡು ತಗೊಂಡ್ರೆ ನಿಮ್ಗೆ 108 ಆಗುತ್ತೆ.
ಹಾ ಹಾ ಓಕೆ.
ಇದೆಲ್ಲ ತುಂಬಾ ವಿಶೇಷವಾದ. ಇವಾಗ ಲಕ್ಷ್ಮೀ ದೀಪಾವಳಿಗೆ, ಲಕ್ಷ್ಮೀ ಪೂಜೆಗೆ ಈ ಕಾಯಿನ್ಸ್ ಇಟ್ಟು ಪೂಜೆ ಮಾಡೋದು, 108 ತಗೊಂಡು ಕುಂಕುಮಾರ್ಚನೆ ಮಾಡ್ತಾರೆ.
ಹೌದು ಹೌದು.
ಆ ತರ ಇದಕ್ಕೆಲ್ಲ ಯೂಸ್ ಆಗುತ್ತೆ. 108
ಅಷ್ಟತ್ರ ಹೇಳ್ಬೇಕು ನಾವ್ ಇದು ಒಂದೊಂದೇ ಕಾಯಿನ್ ಹಾಕೊಂಡು ಹೋಗ್ಬೋದು.
ಇದು ಮನೆಯವರಿಗೆ ಕೊಡೋದು, ರಿಲೇಷನ್ ಆ ತರಗೆಲ್ಲ ಕೊಡೋದಕ್ಕೆಲ್ಲ ಇದು ತುಂಬಾ ಯೂಸ್ ಆಗುತ್ತೆ.
ಗಿಫ್ಟ್ ಕೊಡೋಕು
ಇದು ದೀಪಾವಳಿಗೆ ತುಂಬಾ ವಿಶೇಷವಾದ್ದು ಇದು.
ಸರ್, ಇದೆಲ್ಲ ಏನ್ ಸರ್, ಇದು ದೀಪಗಳೇನಾ?
ಇದೆಲ್ಲ ದೀಪಗಳು ಮೇಡಮ್. ಇದೆಲ್ಲ ಬಂದು ಎಲೆ ದೀಪ.
ಇಷ್ಟು ಚೆನ್ನಾಗಿದೆ ನೋಡಿ ಆಂಟಿ.
ಇದರಲ್ಲಿ ನಿಮ್ಗೆ 10 ಸೈಜ್ ಮೇಲೆ ಇದೆ. ನೀವು ಬನ್ನಿ, ಅಂಗಡಿಗೆ ಬಂದ್ರೆ ತುಂಬಾ ವೆರೈಟಿ ನೋಡ್ಬೋದು. ನಿಧಾನವಾಗಿ ನೋಡಿ ಸಂತೋಷವಾಗಿ ತಗೊಂಡು ಹೋಗ್ಬೋದು. ನೋಡಿ ಈ ತರ ಲೀಫ್ ದೀಪ.
ಎಷ್ಟು ಚೆನ್ನಾಗಿದೆ. ಅದ್ರಲ್ಲಿ ಬೇರೆ ಬೇರೆ ಸೈಜಸ್ ಕೂಡ ಸಿಗುತ್ತೆ.
ಅದರಲ್ಲಿ ತುಂಬಾ ಸೈಜ್ಗಳಿದೆ.
ನೋಡಿ ಇವೆಲ್ಲ. ಸೊ ಅದೊಂದ್ ತರ ಆಯ್ತು, ಇದೊಂದು ಪ್ಯಾಟರ್ನ್ ಇದೆ ನೋಡಿ, ತುಂಬಾನೇ ಚೆನ್ನಾಗಿದೆ. ಸೊ ತುಂಬಾನೇ ಕಲೆಕ್ಷನ್ಸ್ ಇದೆ ದೀಪದಲ್ಲಂತೂ, ತುಂಬಾನೇ ವೆರೈಟೀಸ್ ಇದೆ, ಕಲೆಕ್ಷನ್ಸ್ ಇದೆ.
ಸರ್ ಬನ್ನಿ, ಇದು ದೀಪಾವಳಿಗೆ ನಿಮಗೆ 20% ಡಿಸ್ಕೌಂಟ್ ಬರುತ್ತೆ ದೀಪಗಳಲ್ಲಿ. ನೂರಾರು ತರ ದೀಪಗಳು ಸಿಗುತ್ತೆ. ಬನ್ನಿ, ಪರ್ಚೇಸ್ ಮಾಡಿ, ಸಂತೋಷವಾಗಿರಿ, ದೀಪಾವಳಿ ಕೊಂಡಾಡಿ. ಹ್ಯಾಪಿ ದೀಪಾವಳಿ.
ವೀಕ್ಷಕರೇ, ವಿಡಿಯೋ ನೋಡಿದ್ರಲ್ವಾ, ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಈ ಶಾಪಲ್ಲಂತೂ ಅಡುಗೆ ಮನೆಗೆ ಬೇಕಾಗಿರುವಂಥ ಹಿತ್ತಾಳೆ ಸಾಮಾನುಗಳು ತುಂಬಾ ಸಿಗುತ್ತೆ. ಕಂಚಲ್ಲೂ ಸಿಗುತ್ತೆ, ಹಿತ್ತಾಳೆನಲ್ಲೂ ಕೂಡ ಸಿಗುತ್ತೆ. ತುಂಬಾ ಕಲೆಕ್ಷನ್ಸ್ ಇಟ್ಟಿದ್ದಾರೆ, ತುಂಬಾ ಸೈಜಸ್ ಕೂಡ ಸಿಗುತ್ತೆ. ದೀಪಾವಳಿ ಹಬ್ಬಕ್ಕೋಸ್ಕರ ದೀಪಗಳ ಮೇಳ ಕೂಡ ನಡೀತಿದೆ. ಅಕ್ಟೋಬರ್ 20ರವರೆಗೂ ನಡೆಯುತ್ತೆ. ಇದೇ ಮೊದಲನೇ ಸಲ ನನ್ನ ಚಾನಲ್ ನೋಡ್ತಿರೋ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ, ಹಾಗೆ ಬೆಲ್ಲೈಕನ್ ಕೂಡ ಪ್ರೆಸ್ ಮಾಡಿ. ಆದಷ್ಟು ಬೇಗ ವಿಡಿಯೋನ ನಿಮ್ಮ ಫ್ರೆಂಡ್ಸ್ಗೆ, ರಿಲೇಷನ್ಗೆ ಶೇರ್ ಮಾಡೋದನ್ನು ಮರಿಬೇಡಿ. ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ನಿಮಗೆಲ್ಲ ಧನ್ಯವಾದಗಳು.